ಯಾರೋ ಕಾಲರ್ ಇದ್ದಾರೆ, ನೋಡೋಣ. ಹಲೋ,
ಹಲೋ,
ಹೇಳಿಮ್ಮ.
ಅದೇ ನಮಗೆ ತೊಂದರೆ ಒಂದು ಸ್ವಲ್ಪ ಆರೋಗ್ಯ, ನಮ್ಗೆ ಯಾವುದೇ ಮಾಡಿದ್ರು ಕೈ ಹಿಡಿಯಲ್ಲ.
ಎಲ್ಲಿರೋದಮ್ಮ ನೀವು?
ನಾವು ಹಾಸನ ತಾಲೂಕು ಸರ್.
ಒಂದು ಭಾನುವಾರ, ಕನಿಷ್ಠ ಒಂದು 3 ಭಾನುವಾರ, ಯಾವಾಗಾಗುತ್ತೋ ಅವಾಗ, ಕಂಟಿನ್ಯೂಸ್ ಆಗಿ ಬರಬೇಕು ಅಂತಿಲ್ಲ.
ಹಾಂ ಹಾಂ
ಕನಿಷ್ಠ 3 ಭಾನುವಾರ ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ತಾಯಿಯಲ್ಲಿ ಬಂದು ನಿಮ್ಮ ಸಂಕಷ್ಟಗಳು ಏನಿದೆಯೋ.
ಹಾಂ. ಎಲ್ಲಿ ಎಲ್ಲಿ ಯಾವ ಊರು ಸ್ವಾಮಿ?
ಬೆಂಗಳೂರು ಕಣಮ್ಮ, ಅಲ್ಲಿ ಎಲ್ಲ ಅಡ್ರೆಸ್ ಬರ್ತಾ ಇದೆ, ಫೋನ್ ನಂಬರ್ ಬರ್ತಾ ಇದೆ, ತಿಳ್ಕೊಂಡಲ್ಲಿ ದತ್ತನ ಸೇವೆ ಮಾಡಿ ಮಾಡಿಮ್ಮ.
ಹಾಂ, ನನ್ನ ಮೊಬೈಲ್ ನಂಬರ್ ಒಂದು ತಗೊಂಡೆ ಸರ್.
ಮೊಬೈಲ್ ನಂಬರ್ಗೆ ಕರೆ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಹಾಂ
ಅಲ್ಲಿ ಬಂದು ದತ್ತಾತ್ರೇಯರು ಖಂಡಿತವಾಗ್ಲೂ ಅನುಗ್ರಹ ಮಾಡ್ತಾರೆ, ಒಳ್ಳೆಯದಾಗತ್ತಮ್ಮ.
ಹಾಂ ಹಾಂ.
ಇನ್ನೊಂದು ಕಾಲ್ ಬರ್ತಾ ಇದೆ, ಯಾರು ನೋಡೋಣ. ಹಲೋ,
ಹಲೋ,
ಹೇಳಿಪ್ಪ.
ನಾವು ಡಣಾಪುರ್ಲಿಂದ ಸರ್, ಗಂಗಾವತಿ ತಾಲೂಕು.
ಎಲ್ಲಿಂದ
ಗಂಗಾವತಿ ತಾಲೂಕು ಡಣಾಪುರ್ಲಿಂದ.
ಹೇಳಿಪ್ಪ?
ನಮ್ಮ ಮಗ ಅದನ್ರಿ, ಭಾಳ ಸ್ವಲ್ಪ ಕಿವುಡ ಅದಾನ, ಓದುವಲ್ಲ ಏನಿಲ್ಲ ಸರ್.
ಹಾಂ ಹಾಂ ಹಾಂ
ಸೆಕೆಂಡ್ ಇಯರ್ ಸರ್ ಈ ವರ್ಷ ಅವನು.
ಹ್ಞೂ ಹ್ಞೂ. ಶುಕ್ರವಾರ ಮನೆಯಲ್ಲಿ ಸ್ನಾನ ಮಾಡಿದ್ದಾದಮೇಲೆ ಒಂದು ಸ್ವಲ್ಪ ಅಕ್ಕಿಯನ್ನು ಇಟ್ಕೊಳ್ಳಿ ತಟ್ಟೆಯಲ್ಲಿ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ದೇವರ ಮುಂದೆ ಕೂತ್ಕೊಂಡು ಓಂ ಐಂ ಅಂತ ಅಕ್ಷರನ ಕೈಯಲ್ಲಿ ಬರೀರಿ ಅಕ್ಕಿಯಲ್ಲಿ.
ಹ್ಞೂ ರೀ.
ಓಂ ಐಂ ಅಂತ ಬರೆದು ಅದಕ್ಕೆ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಆ ಅಕ್ಕಿಯಿಂದ ಏನಾದರೂ ಅವನಿಗೆ ಸಿಹಿ ಪದಾರ್ಥ, ಶೀರಾ ಮಾಡ್ತಿರೋ, ಸಜ್ಜಿಗೆ ಮಾಡ್ತಿರೋ ಅಥವಾ ಬೆಲ್ಲದ ಅನ್ನ ಮಾಡ್ತಿರೋ ಮಾಡಿ ಅವನಿಗೆ ಅದನ್ನು ತಿನ್ನಿಸಿಪ್ಪ, ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ. ಓಕೆ ಓಕೆ.
ಒಂದ್ಸಲಿ ದತ್ತನ ಸ್ಥಾನಕ್ಕೆ ಬನ್ನಿ, ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ.
ಹ್ಞೂ ಹ್ಞೂ.
ಖಂಡಿತವಾಗ್ಲೂ ಅದೇನು ಸಮಸ್ಯೆ ಆಗಿದೆ ದತ್ತನಲ್ಲಿ ಒಪ್ಪಿಸಿ ಪ್ರಾರ್ಥನೆ ಮಾಡೋಣಪ್ಪ, ಒಳ್ಳೇದಾಗತ್ತೆ. ಮತ್ತೊಬ್ಬರು ಕಾಲ್ ಮಾಡ್ತಾಯಿದ್ದಾರೆ, ಯಾರು ಅಂತ ನೋಡೋಣ. ಹಲೋ, ಹೇಳಿಮ್ಮ.
ಹಲೋ. ಹಲೋ, ನಮಸ್ತೆ ಗುರೂಜಿ.
ನಮಸ್ತೆ, ಹೇಳಿಮ್ಮ.
ನಾವು ಏರವಳ್ಳಿಯಿಂದ ಫೋನ್ ಮಾಡ್ತಾಯಿದ್ದೀವಿ.
ಹಾಂ
ನನ್ನ ಮಗ ರಾಮು ಪಟೇಲ್ ಅಂತ 2005 ಮೇ 14ರಲ್ಲಿ ಹುಟ್ಟಿರೋದು, ಶನಿವಾರ ಬೆಳಗ್ಗೆ 8:51.
ಹಾಂ, ಸರಿ.
ಅವನು ಒಂದು ಸ್ವಲ್ಪ ಓದೋದ್ರಲ್ಲಿ ಎಲ್ಲ ಅವ್ನ ವಿದ್ಯಾಭ್ಯಾಸ ಹೇಗಿದೆ ಏನು ಅವನದೊಂದು ಸ್ವಲ್ಪ ನಮಗೇನು ಗೊತ್ತಾಗ್ತಾಯಿಲ್ಲ. ಒನ್ ಟೈಮ್ ಇದ್ದ ಒನ್ ಟೈಮ್ ಇರಲ್ಲ ಅವನು.
ಹ್ಞೂ, ಇದು ಪಿತೃದೋಷದ ಸಮಸ್ಯೆ ಆಗಿದೆ ತಾಯಿ.
ಹಾಂ.
ನಿಮ್ಮ ಹಿರಿಯರ ಒಂದು ಬಾಧೆಯಿಂದ ಈ ರೀತಿ ಆಗ್ತಾ ಇದೆ. ನಿಮ್ಮ ಮನೆಯಲ್ಲಿ ಅತ್ತೆ ಮಾವ ಇದ್ದಾರಾ ಅಥವಾ ಯಜಮಾನರು ಇದ್ದಾರಮ್ಮ? ಯಜಮಾನರು ಮಾತ್ರನ ಇರೋದು, ಅವರ ತಂದೆ ತಾಯಿ ಇದ್ದಾರೆ?
ಅವರ ನಮ್ಮ ಯಜಮಾನ್ರು ಇಲ್ಲ, ನಮ್ಮ ಯಜಮಾನ್ರು ಇಲ್ಲ, ತೀರೋಗಿದ್ದಾರೆ.
ಹಾಂ ಹಾಂ.
ಆಗಲೇ 2 ವರ್ಷ ಆಯಿತು, 2 ವರ್ಷದ ಮೇಲೆ 3 ತಿಂಗಳಾಯಿತು.
ಮಗ ಎಷ್ಟು ವಯಸ್ಸು?
ಮಗಂದು ಇವಾಗ 19 ವರ್ಷ ನಡೀತಿದೆ ಗುರೂಜಿ.
ಒಂದು ಕೆಲಸ ಮಾಡಿ ತಾಯಿ, ಇವತ್ತಿನಿಂದಲೇ, ಇವತ್ತು ಪೌರ್ಣಮಿ ಇದೆ, ಒಂದೇ ಒಂದು ಹಿಡಿಯಷ್ಟು ಅನ್ನ ಮಾಡಿ.
ಹಾಂ
ಜಾಸ್ತಿ ಅನ್ನ ಮಾಡಬೇಡಿ, ಸ್ವಲ್ಪ ಸ್ವಲ್ಪ ಅನ್ನ ಮಾಡಿ.
ಹಾಂ
ಒಂದು ದೊನ್ನೆಯಲ್ಲಿ ಅನ್ನ, ಒಂದು ದೊನ್ನೆಯಲ್ಲಿ ನೀರು, ಎರಡಕ್ಕೂ ಕೂಡ ಸ್ವಲ್ಪ ಕರಿ ಎಳ್ಳನ್ನು ಹಾಕಿ ನಿಮ್ಮ ಮನೆ ಮೇಲ್ಗಡೆ ನಾಯಿ ಮುಟ್ಟಬಾರದು ಅಂಥ ಜಾಗದಲ್ಲಿ ಇಟ್ಬಿಟ್ಟು ಇವತ್ತಿಂದ 48 ದಿನಗಳ ಕಾಲ ಈ ರೀತಿ ಮಾಡಿ.
ಹಾಂ
ನಿಮ್ಗೆ ಅನುಕೂಲ ಆದಾಗ ದತ್ತಪೀಠಕ್ಕೆ ಬನ್ನಿ. 12 ವಾರಗಳು ದತ್ತಾತ್ರೇಯರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. 12 ಭಾನುವಾರ ಆಗಲಿ, 12 ಗುರುವಾರ ಆಗಲಿ ಬರೋದಕ್ಕೆ ಪ್ರಯತ್ನ ಮಾಡಿ ಅಮ್ಮ.
ಹ್ಞೂ.
ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡ್ತಾ ಬನ್ನಿ, ಖಂಡಿತ ಅನುಕೂಲ ಮಾಡಿಕೊಡ್ತಾನೆ, ಒಳ್ಳೆಯದಾಗಲಿ.
ಅವನದು ನಾವು ಜಾತಕನೂ ಬರ್ಸಿಲ್ಲ ಗುರೂಜಿ, ಅದಕ್ಕೆ ಏನಾದರೂ ಪ್ರಾಬ್ಲಮ್ ಇದೆಯಾ? ಅವ್ನು ಹುಟ್ಟಿದ ದೋಷ ಏನಾರು ಇದೆಯಾ?
ಅಮ್ಮ, ಜಾತಕ ಅನ್ನೋದು ಜೀವನದ ಒಂದು ಅಂಶ, ಜಾತಕವೇ ಜೀವನ ಅಲ್ಲ, ತಲೆ ಕೆಡಿಸ್ಕೊಳ್ಬೇಡಿ. ಜಾತಕಕ್ಕೆ ಮಿಗಿಲಾದಂತಹ ಶಕ್ತಿ ಗುರು ದತ್ತಾತ್ರೇಯರು, ಅವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ ಅಮ್ಮ, ಒಳ್ಳೆಯದಾಗಲಿ.
ಹಾಂ, ಆಯಿತು, ನಮಸ್ತೆ ಗುರು.
ಮತ್ತೊಂದು ಕಾಲರ್ ಇದ್ದಾರೆ, ನೋಡೋಣ. ಹಲೋ,
ಹಲೋ ಸ್ವಾಮಿ, ನಮಸ್ಕಾರ.
ನಮಸ್ತೆ, ಹೇಳಿಪ್ಪ.
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು ಸ್ವಾಮಿ.
ಹೇಳಿಪ್ಪ.
ನಮ್ಮ ಮಗುವಿಗೆ ಯಾವಾಗೂ ಒಂಥರ ಸೋಂಬೇರಿತನದಾಗಿರ್ತಾನೆ.
ಹಾಂ,
ಸೋಂಬೇರಿತನವಾಗಿರ್ತಾನೆ.
ಹ್ಞೂ,
ಅದಕ್ಕೊಂಚೂರು ನೋಡ್ಬೇಕಾಯ್ತು ಸ್ವಾಮಿ.
ಎಲ್ಲಿರೋದಪ್ಪ ನೀವು?
ಬೀರೂರು, ಚಿಕ್ಕಮಗಳೂರು ಜಿಲ್ಲೆ,
ಹ್ಞೂ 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 ಕರ್ಕೊಂಡು ಬನ್ನಿಯಪ್ಪ, ಒಂದ್ಸಲಿ ಆಶ್ರಮಕ್ಕೆ ಕರ್ಕೊಂಡು ಬನ್ನಿ.
ಬೀರೂರು. ಹಾಂ
ಭಾನುವಾರ ದತ್ತನ ಸೇವೆಯಲ್ಲಿ ಭಾಗವಹಿಸಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ಅನುಕೂಲ ಆಗತ್ತಪ್ಪ.
ಹಾಂ ಹಾಂ
ಏನಿದೆ ಅನ್ನೋದನ್ನು ಸಮಸ್ಯೆಯಲ್ಲಿ ನೋಡೋಣ, ಅದಕ್ಕೆ ಪರಿಹಾರ ಏನು ಮಾಡಬೇಕು ಹೇಳ್ಕೊಡ್ತೀನಪ್ಪ.
ಹಾಂ ಆಯ್ತು ಸ್ವಾಮಿ, ಈ ಭಾನುವಾರ ಕರ್ಕೊಂಬರ್ಲಾ?
ಬನ್ನಿಪ್ಪ, ಅಲ್ಲಿ ಫೋನ್ ನಂಬರ್ ಇದೆ, ಫೋನ್ಗೆ ಫೋನ್ ಮಾಡ್ಕೊಂಡು ಬನ್ನಿಪ್ಪ, ಒಳ್ಳೆಯದಾಗಲಿ.
ಹ್ಞೂ ಹಾಂ ಸರ್. ಹಾಂ, ಇದೇ ನಂಬರ್ ಅಲ್ಲ ಸ್ವಾಮಿ?
ಅಲ್ಲಿದೆ ನೋಡಿಪ್ಪ, ನಂಬರ್ ಬರ್ತಾ ಇದೆ ನೋಡಿ.
ಅದೇ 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 ಬರ್ಕೊಂಡು ಮಾಡಿದ್ದೀನಿ ಸ್ವಾಮಿ ಈಗ.
ಆಯ್ತಪ್ಪ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.